ನಮಸ್ಕಾರ, ನಮ್ಮ ಸಕ್ಸಸ್ ಸೂತ್ರ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಚಾಣಕ್ಯನ ರಾಜಕೀಯ ತತ್ವಜ್ಞಾನದಲ್ಲಿ ಮಹಾನ್ ಹಿತೋಪದೇಶಗಳನ್ನು ಕೊಟ್ಟಿದ್ದಾನೆ. ರಾಜಕೀಯದಲ್ಲಿನ ಕೆಲವು ಮುಖ್ಯ ತತ್ವಗಳು ಇವು. 1. ನೀತಿ ಮತ್ತು ದಂಡವೇ ರಾಜನ ಶಕ್ತಿಯ ಆಧಾರ. 2. ರಾಜನಿಗಿರಬೇಕಾದ ಮುಖ್ಯ ಗುಣವು ಪ್ರಜಾಪ್ರಿಯತೆ. 3. ರಾಜನು ಸದಾ ಬುದ್ಧಿವಂತರ ಸಲಹೆಯನ್ನು ಕೇಳಬೇಕು. 4. ಶತ್ರುವನ್ನು ಗೆಲ್ಲಲು ಮೊದಲು ಶತ್ರುವಿನ ಬಲ ಮತ್ತು ದೌರ್ಬಲ್ಯಗಳನ್ನು ತಿಳಿಯಿರಿ. 5. ಪ್ರಜೆಯ ಹಿತವನ್ನು ಅನುಸರಿಸಿದ ರಾಜನೇ ನಿಜವಾದ ಯಶಸ್ವಿ. 6. ದೇಶದ ಸಂಪತ್ತು ಹಾಳಾಗುವುದನ್ನು ತಡೆಯುವುದು ರಾಜನ ಪ್ರಥಮ ಕರ್ತವ್ಯ. 7. ಆಳುವವರು ಸದಾ ಶ್ರದ್ಧೆಯಿಂದ ಮತ್ತು ನಿಯಮಬದ್ಧವಾಗಿರಬೇಕು. 8. ತಂತ್ರ ಮತ್ತು ಶಕ್ತಿಯ ಸಂಯೋಜನೆಯಿಂದ ರಾಜ್ಯವನ್ನು ಬಲಿಷ್ಠಗೊಳಿಸಬಹುದು. 9. ಅಹಂಕಾರವು ರಾಜನಿಗೆ ನಿರಂತರ ಅಪಾಯ ತರುತ್ತದೆ. 10. ರಾಜನ ಯಶಸ್ಸು ಪ್ರಜೆಗಳ ತೃಪ್ತಿಯಲ್ಲಿದೆ. 11. ರಾಜನ ಮೇಲೆ ಪ್ರಜೆಗಳು ನಂಬಿಕೆ ಇಡುವುದು ಅತ್ಯಗತ್ಯ. 12. ಯುದ್ಧದಲ್ಲಿ ಜಯವು ತಂತ್ರಜ್ಞಾನದ ಮೇಲೆ ಅವಲಂಬಿತವಾಗಿದೆ. 13. ಅಮೂಲ್ಯ ಸಂಪತ್ತನ್ನು ಕಾಪಾಡುವುದು ಪ್ರಜಾಪ್ರಭುತ್ವದ ಆಧಾರ. 14. ಶ್ರೇಷ್ಠವಾದ ನಾಯಕನು ಪ್ರಜೆಗಳ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತಾನೆ. 15. ರಾಜ್ಯದಲ್ಲಿ ಶಿಸ್ತನ್ನು ಕಾಯ್ದುಕೊಳ್ಳುವುದು ಮುಖ್ಯ. 16. ನಾಯಕನು ಕಠಿಣವಾಗಿ, ಆದರೆ ನ್ಯಾಯದರಿಯಾಗಿ ವರ್ತಿಸಬೇಕು. 17. ನಿರಂತರ ಅಭ್ಯಾಸ ಮತ್ತು ತಪಸ್ಸಿನಿಂದ ರಾಜನಿಗೆ ಬುದ್ಧಿ ಬೆಳೆಯುತ್ತದೆ. 18. ಹಿರಿಯರ ಮತ್ತು ಜ್ಞಾನಿಗಳ ಸಲಹೆ ರಾಜ್ಯದ ಸಮೃದ್ಧಿಗೆ ದಾರಿ ತೋರಿಸುತ್ತದೆ. 19. ಧನ್ಯತೆ, ತಾಳ್ಮೆ ಮತ್ತು ಧೈರ್ಯವು ರಾಜನಿಗೆ ನಂಬಿಕೆ ತರುತ್ತವೆ. 20. ರಾಜಕೀಯದಲ್ಲಿ ಪ್ರತಿಯೊಂದು ನಿರ್ಧಾರವೂ ಲಾಭ ಮತ್ತು ಹಾನಿಯ ತೂಕಮಾಪನದಿಂದ ಆಗಬೇಕು. ಈ ಚಾಣಕ್ಯನ ತತ್ವಗಳು ಯಾವ ಕಾಲದಲ್ಲಾದರೂ ಪ್ರಸ್ತುತವೇ.